ಧರ್ಮಸ್ಥಳ ಕ್ಷೇತ್ರ ಧರ್ಮಾಧಿಕಾರಿಯ ಮೇಲೆ ಅಪಪ್ರಚಾರ ಆರೋಪದ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರು ಇವತ್ತು ಧರ್ಮಸ್ಥಳ ಚಲೋ ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ. ಬೆಂಗಳೂರಿನ ಯಲಹಂಕದಿಂದ ನೂರಾರು ವಾಹನಗಳ ಮೂಲಕ ಧರ್ಮಸ್ಥಳ ಚಲೋ ಆರಂಭ ಆಗುತ್ತೆ. ಧರ್ಮಸ್ಥಳ ಪರವಾಗಿ ನಾವು ಹೆಸರಿನಲ್ಲಿ ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಗಿರುವಂಥದ್ದು. ಬಿಜೆಪಿ ಶಾಸಕರಾಗಿರುವಂಥ ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಪ್ರಯಾಣ ಆರಂಭವಾಗುತ್ತೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆ ಆರಂಭವಾಗಿದೆ. ಇವತ್ತು ಸಂಜೆ ಧರ್ಮಸ್ಥಳವನ್ನ ತಲುಪುತ್ತೆ.
ಇಡೀ ದೇಶದಲ್ಲಿ ಪಾಠ ಆಗ್ಬೇಕು ಅವ್ರಿಗೆ. ಸುಳ್ಳು ಅಪಪ್ರಚಾರವನ್ನು ಮಾಡಿದ್ರೆ, ಸುಳ್ಳು ಕಂಪ್ಲೇಂಟ್ ಕೊಟ್ರೆ ಯಾವ ರೀತಿ ಶಿಕ್ಷೆ ಆಗ್ತದೆ ಅನ್ನೋದು ಇಲ್ಲಿಂದ ಪ್ರಾರಂಭ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. Thank you.
ಸಮಸ್ತ ಮಂಜುನಾಥ ಸ್ವಾಮಿ ಭಕ್ತಿಯ ಭಕ್ತಿ. ಇದಾಗಿತ್ತು ಎಸ್ ಆರ್ ವಿಶ್ವನಾಥ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಕುಲಕರ್ಣಿ ಜೊತೆ ಸಂತೋಷ್ ಕಶ್ಯಪ್, Ashwaveega news, Bengaluru.
ಸಂಜೆ ಬರ್ತಾರೆ, ಒಟ್ಟಾಗಿ ದರ್ಶನ ಮಾಡ್ತಾ ಇದ್ದಾರೆ.
ಸರ್, ಅನಾಮಿಕ ಭೀಮ್ನಂತವ್ರಿಗೆ ಏನ್ ಹೇಳ್ತೀರಾ ಸರ್? ಈ
ಅವ್ರಿಗೆ ಏನ್ ಹೇಳ್ತೀರಿ? ಅವ್ರಿಗೆ ಅವ್ರಿಗೆ ಏನ್ ಹೇಳ್ಬೇಕು?
ಇಲ್ಲ ಅಂತವ್ರಿಗೆ.
ಅವ್ರ ಅಂತವ್ರಿಗೆಲ್ಲ ಅದೇನ್ ಹೇಳ್ಬೇಕು ಅಂತೇಳಿ ಕಾನೂನಲ್ಲಿ ಅವಕಾಶ ಇದೆ ಅವ್ರಿಗೆ. ಇನ್ನೊಂದು ಸರಿ ಯಾರು ಕೂಡ ಈ ತರದ ಅಪಪ್ರಚಾರವನ್ನ ಮಾಡದಿ ಅವ್ರು ಹೇಳಿದ್ದೆಲ್ಲ ಕೂಡ ವಾಕ್ ಸ್ವಾತಂತ್ರ್ಯ ಅಂತ ಹೇಳಿ ಈ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನ ಯಾರೇ ಮುಂದಕ್ಕೆ ಮಾಡಿದ್ರು ಕೂಡ ಇವನ ಮುಖಾಂತರ ಪಾಠ ಕಲಿಸ್ಬೇಕು. ಈ ಭೀಮನಿಗೆ ಇವತ್ತೇನು ಸುಳ್ಳು ಹೇಳಿ ಇಷ್ಟೊಂದು ಲಕ್ಷಾಂತರ ರೂಪಾಯಿ ಹಣ ವ್ಯಯ ಮಾಡಿದ್ದಾನೆ. ಇಡೀ ದೇಶದಾದ್ಯಂತ ಜನ ಬೆಳಗ್ಗೆ ಎದ್ರೆ ಟಿವಿ ನೋಡೋದಾಗಿತ್ತು ನಮ್ದೆಲ್ಲ ಕೂಡ. ಇಷ್ಟೊಂದು ಅಪಪ್ರಚಾರವನ್ನು ಮಾಡಿರ್ತಕ್ಕಂಥ ಭೀಮನಿಗೆ ಎಸ್ ಐ ಟಿಯಲ್ಲಿ ತನಿಖೆ ಸುಳ್ಳು ಅಂತ ಗೊತ್ತಾದ್ರೆ ಅವನನ್ನ ಗಲ್ಗೇರ್ಸೋತವರೆಗೂ ತಗೊಂಡೋಗ್ಬೇಕು ಅಂತ ಈಗಾಗಲೇ ಹೇಳಿದ್ದೀನಿ. ಅದನ್ನೇ ಪುನರುಚ್ಚಾರ ಮಾಡ್ತೀನಿ.
ಸರ್, ಅನಾಮಿಕನಿಂದ ಇಬ್ಬರ ಹೆಸರು ಕೇಳಿ ಬರ್ತಾ ಇದೆ ಸರ್, ಪ್ರಮುಖವಾಗಿ ಅವ್ರ ವಿರುದ್ಧ ಏನ್ ಕ್ರಮ ಆಗುತ್ತೆ ಅಂತ?
ಕೇವಲ ಇಬ್ಬರಲ್ಲ, ನೂರ್ ಜನ ಇದ್ರು ಕೂಡ ತನಿಖೆ ಮಾಡ್ಬೇಕು ಅಂತ ನಾವು ಹೇಳ್ತಾ ಇರ್ತಕ್ಕಂಥದ್ದು. ಖಂಡಿತವಾಗಿ ಕೂಡ ನಮ್ಮ ಪೊಲೀಸು ಸಮರ್ಥರಿದ್ದಾರೆ. ಸರ್ಕಾರ ಕೂಡ ಅಸೆಂಬ್ಲಿಯಲ್ಲಿ ಇದಕ್ಕೆ ಉತ್ತರವನ್ನ ಕೊಡ್ತಾರೆ. ಈಗಾಗಲೇ ಹೇಳಿದ್ದಾರೆ ಅವರು, ಈ ಕೇಸು ಸುಳ್ಳಾಯ್ತು ಅಂತ ಹೇಳಿದ್ರೆ ಯಾರು ಸುಳ್ಳು ಆಪಾದನೆ ಮಾಡಿದ್ದಾರೆ ಅವ್ರ ಮೇಲೆ ಕೂಡ ಕ್ರಮ ತಗೊಂತೀವಿ ಅಂತ ಹೇಳಿ. ಸರ್ಕಾರ ಏನ್ ಕ್ರಮ ತಗೊಂತದೆ ಅಂತ ಹೇಳಿ ಮುಂದೆ ನೋಡಿ ಅದ್ರ ಬಗ್ಗೆ ನಾವು ರೂಪರೇಷೆಗಳನ್ನ ಮುಂದೆ ಹೆಂಗ್ ಹೋರಾಟ ಮಾಡ್ಬೇಕು ಅಂತ ಹೇಳಿ ನಮ್ಮ ಮುಖಂಡರ ಜೊತೆ ಕೂತ್ಕೊಂಡು ತೀರ್ಮಾನ ಮಾಡ್ತೀವಿ.
ಸರ್, ಭಕ್ತರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿದೆ. ಇದನ್ನ ನೀವು ಮತ್ತೆ ತುಂಬುವಂತ ಕೆಲಸವನ್ನ ಮಾಡ್ತಿದ್ದೀರಿ. ಏನ್ ಸಂದೇಶ ಕೊಡ್ತಿದ್ದೀರಿ ಸರ್? ಸರ್
ಇವತ್ತು ನಮ್ಮ ಧರ್ಮದ ಬಗ್ಗೆ, ನಮ್ಮ ಧರ್ಮ ಕೇಂದ್ರಗಳ ಬಗ್ಗೆ ಜನ ಎಷ್ಟೇ ಪ್ರಪ ಈ ತರದವರು ಅಪಪ್ರಚಾರ ಮಾಡಿದ್ರು ಕೂಡ ನಾನು ನಮ್ಮ ಭಕ್ತರಲ್ಲಿ ವಿನಂತಿ ಮಾಡ್ತಕ್ಕಂಥದ್ದು, ನೂರು ಪಟ್ಟು ಇವತ್ತೇನು ಧರ್ಮಸ್ಥಳಕ್ಕೆ ಹೋಗ್ತಾ ಇದೀವಿ, ನೂರು ಪಟ್ಟು ಜನ ಧರ್ಮಶಾಸ್ತ್ರಗಳು ಕೂಡ ಒಂದು ಮೂವತ್ತೈದು ನಲವತ್ತು.
ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಹಿಂದುತ್ವದ ಧಾರ್ಮಿಕ ಧರ್ಮಕ್ಷೇತ್ರಗಳಲ್ಲಿ ಆಗ್ತಾ ಇರತಕ್ಕಂಥ ಅನ್ಯಾಯದ ಬಗ್ಗೆ ಇವತ್ತೇನು ಧರ್ಮಸ್ಥಳ ಇಡೀ ಇತಿಹಾಸದಲ್ಲಿ ಕೇವಲ ಕರ್ನಾಟಕಕ್ಕಲ್ಲ, ಇಡೀ ಪ್ರಪಂಚದ ವ್ಯಾಪ್ತಿನಲ್ಲಿ ಇವತ್ತು ಉತ್ತಮವಾಗಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಧಕ್ಕೆ ತರಬೇಕು ಅಂತ ಕೆಲವು ಕಿಡಿಗೇಡಿ ಕೆಲವು ವರ್ಷಗಳಿಂದ ಇದಕ್ಕೆ ಅಪಪ್ರಚಾರ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಅಲ್ಲಿರ್ತಕ್ಕಂಥ ಶ್ರೀ ಕ್ಷೇತ್ರಕ್ಕೆ ಭಕ್ತರು ಬಾರದಂತೆ ನೋಡ್ಕೋಬೇಕು ಅಂತಕ್ಕಂಥ ದೃಷ್ಟಿಯಿಂದ ಹೊರಟಿರ್ತಕ್ಕಂಥದ್ದು ಅಪಪ್ರ ಮಣಿಯದೆ ಇವತ್ತು ಹಿಂದುತ್ವಕ್ಕೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ಅಧ್ಯಕ್ಷ ಆಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಯಲಹಂಕ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದಂಥ ವಿಶ್ವನಾಥ್ ನಲವತ್ತು ಕ್ಷೇತ್ರದ ಶಾ ಎಲ್ಲಿರ್ತಕ್ಕಂಥ ಅಭಿಮಾನಿಗಳನ್ನ ಜೊತೆ ನೋಡಿ ಇವತ್ತು ಬೆಂಗಳೂರಿನಿಂದಲೇ ಮುನ್ನೂರರಿಂದ ನಾನೂರು ವಾಹನಗಳ ಮೂಲಕ ತೆರಳಿ ಶ್ರೀ ಕ್ಷೇತ್ರದ ಪರಮ ಪೂಜ್ಯರಿಗೆ ಮತ್ತು ಧೈರ್ಯವನ್ನು ತೋರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಆ ದೃಷ್ಟಿಯಿಂದ ಕ್ಷೇತ್ರವನ್ನು ಉಳಿಸಬೇಕು ಅಂತಕ್ಕಂಥ ಧ್ಯೇಯ ನಮ್ಮ. ಧನ್ಯವಾದಗಳು. ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಹಿಂದುತ್ವದ ಧಾರ್ಮಿಕ ಧರ್ಮಕ್ಷೇತ್ರ.
ಎಸ್, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ನೂರಾರು ಸಂಖ್ಯೆಯಲ್ಲಿ ಜನರು ಕೂಡ ಜಮಾಯಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ dharmasthala chalo ಅಭಿಯಾನ ಆರಂಭ ಆಗುತ್ತೆ. ಮುಖ್ಯವಾಗಿ ಈ dharmasthala chalo ಅಭಿಯಾನದಲ್ಲಿ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರುವಂತಹ ಬಿ ವೈ vijayendra, ವಿಪಕ್ಷ ನಾಯಕ r ashok ಸೇರಿದಂತೆ ಬಿಜೆಪಿಯ ಎಲ್ಲ ನಾಯಕರು ಕೂಡ ಭಾಗಿಯಾಗ್ತಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಅಭಿಯಾನ ಆರಂಭವಾಗುತ್ತೆ. ಸಂಜೆ ಈ ಎಲ್ಲ ಮುಖಂಡರು, ನಾಯಕರು ಧರ್ಮಸ್ಥಳವನ್ನ ತಲುಪುತ್ತಾರೆ. ಒಂದು ಕಡೆ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಬರೋಬ್ಬರಿ ಹತ್ತೊಂಬತ್ತು ಸ್ಥಳಗಳಲ್ಲಿ ಉತ್ಖನನ ಕಾರ್ಯವೂ ಕೂಡ ಆಗಿದೆ. ಇಲ್ಲಿಯವರೆಗೂ ಏನಾದರೂ ಸಿಕ್ಕಿದ್ಯಾ ಅಂತ ಹೇಳಿದ್ರೆ ಅದರ ಬಗ್ಗೆ ಸ್ಪಷ್ಟ ಮಾಹಿತಿ ಇಲ್ಲ. ಅನಾಮಿಕ ವ್ಯಕ್ತಿ ಮಾಧ್ಯಮಗಳ ಮುಂದೆ ಬಂದಿದ್ದಾಯಿತು, ಯಾಕೆ ಅಸ್ಥಿಪಂಜರ ಸಿಕ್ಕಿಲ್ಲ ಅನ್ನೋದ್ರ ಬಗ್ಗೆ ತನ್ನದೇ ಆದಂಥ ವಾದವನ್ನ ಅಥವಾ ತನ್ನದೇ ಆದಂಥ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ್ದಾನೆ. ಇದರ ನಡುವೆ ಧರ್ಮಸ್ಥಳ ಶ್ರೀ ಮಂಜುನಾಥನ ಸಾನ್ನಿಧ್ಯ, ಆ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ, ಷಡ್ಯಂತ್ರವನ್ನ ಮಾಡಲಾಗ್ತಾ ಇದೆ ಅಂತ ಆರೋಪವೂ ಕೂಡ ಇದೆ. ಇದೇ ಆರೋಪವನ್ನ ಮುಂದೆ ಇಟ್ಕೊಂಡು ಈಗ ಬಿಜೆಪಿಯ ನಾಯಕರು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆ ಆರಂಭವಾಗಿದೆ. ಬಿಜೆಪಿಯ ನಾಯಕರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ dharmasthala chalo ಅಭಿಯಾನವನ್ನ ಆರಂಭಿಸ್ತಾರೆ. ಸಂಜೆ ಈ dharmasthala chalo ಅಭಿಯಾನದಲ್ಲಿ ಭಾಗಿಯಾಗಿರೋರು ಸಂಜೆ ಹೋಗಿ ತಲುಪ್ತಾರೆ ಧರ್ಮಸ್ಥಳಕ್ಕೆ. ಅಲ್ಲಿ ವಿಶೇಷವಾದ ಪೂಜೆಯನ್ನ ಸಲ್ಲಿಕೆ ಮಾಡ್ತಾರೆ.
ಒಂದು ಸ್ಪಷ್ಟ ಸಂದೇಶವನ್ನ ರವಾನೆ ಮಾಡ್ತಾ ಇರುವಂಥದ್ದು. ಇದರ ನಡುವೆ ನೋಡಿ, ಒಂದು ಕಡೆ ಸದನದಲ್ಲೂ ಕೂಡ ಧರ್ಮಸ್ಥಳದ ವಿಚಾರ ಪ್ರಸ್ತಾಪ ಆಗಿದೆ. ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ, ಎಸ್ ಐ ಟಿ ರಚನೆಯಾಗಿ ಹತ್ತೊಂಬತ್ತು ದಿನ ಆಯಿತು, ಎಸ್ ಐ ಟಿಯಿಂದ ತನಿಖೆ ನಡೀತಾ ಇದೆ, ಹಾಗಾದರೆ ತನಿಖಾ ವರದಿಯನ್ನಾದರೂ ಏನಾದರೂ ಕೊಡ್ತೀರಾ ಅಂತ ವಿಪಕ್ಷ ನಾಯಕರು ಕೇಳಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಮಧ್ಯಂತರ ವರದಿಯನ್ನು ಸ್ವೀಕರಿಸುವ ಸಾಧ್ಯತೆ ಇದೆ. ಆ ವರದಿಯನ್ನು ಸದನ ಸದನದಲ್ಲಿ ಪ್ರಸ್ತಾಪ ಮಾಡುವಂತಹ ಅಥವಾ ಸದನದ ಮುಂದೆ ಇಡುವ ಸಾಧ್ಯತೆಯೂ ಕೂಡ ಇದೆ. ಒಂದು ಕಡೆ ತನಿಖೆ, ಮತ್ತೊಂದು ಕಡೆ ಸರ್ಕಾರ, ಇದರ ನಡುವೆ ವಿಪಕ್ಷ ಈಗ dharmasthala chalo ಹಮ್ಮಿಕೊಂಡಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ. ನೂರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗಿಯಾಗಿದ್ದಾರೆ. ಎಸ್ ಆರ್ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ. ವಿಪಕ್ಷ ನಾಯಕ r ashok ಸೇರಿದಂತೆ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರು ಕೂಡ ಭಾಗಿಯಾಗ್ತಾರೆ. ಮತ್ತೊಂದು ಕಡೆ ಇಡೀ ಪ್ರಕರಣ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದ್ಯಾ ಅನ್ನುವ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಹತ್ತೊಂಬತ್ತು ದಿನ ಉತ್ಖನನ ಆಗಿದೆ, ಹದಿನೇಳು ಸ್ಪಾಟ್ಗಳಲ್ಲಿ ಎಸ್ ಐ ಟಿ ಮಣ್ಣು ಆಗ್ತಿದೆ. ಬಟ್ ಏನ್ ಸಿಕ್ಕಿದೆ ಏನ್ ಸಿಕ್ಕಿದೆ ಅಂತ ಹೇಳಿದ್ರೆ ಏನೂ ಸಿಕ್ಕಿಲ್ಲ ಸದ್ಯದ ಮಾಹಿತಿ. ಹಾಗಾದ್ರೆ ಶವ ಹೂತಿಟ್ಟ ಹೆಸರಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆಯಾ ಗೊತ್ತಿಲ್ಲ. ಆದ್ರೆ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪಿಸಲಾಗ್ತಾ ಇದೆ. ಅಂದ್ರೆ ಬಿಜೆಪಿ ನಾಯಕರು ಆರೋಪಿಸ್ತಾ ಇದ್ದಾರೆ. ಕಿಡಿಗೇಡಿಗಳ ಮೇಲೆ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ ಬಿಜೆಪಿ ನಾಯಕರು. ಎಸ್ ಐ ಟಿ ತನಿಖೆ ನಿಲ್ಲಿಸುವಂತೆ ವಿಪಕ್ಷಗಳು ಕೂಡ ಆಗ್ರಹಿಸಿವೆ ಅಂತೆ. ಕೇಸ್ ಬಗ್ಗೆ ಮಾಹಿತಿ ಕೊಡಿ, ಅಂದ್ರೆ ಇಲ್ಲಿಯವರೆಗೂ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡಿ ಅಂತ ಸದನದಲ್ಲಿ ಬಿಜೆಪಿ ನಾಯಕರು ಒತ್ತಾಯವನ್ನ ಮಾಡಿದರು. ಸೊ ಹೀಗಾಗಿ ಮಧ್ಯಂತರ ವರದಿ ಸಲ್ಲಿಕೆ ಆಗುವ ಸಾಧ್ಯತೆಯೂ ಕೂಡ ಇದೆ. ಅಂದ್ರೆ ಇಲ್ಲಿಯವರೆಗೂ ಆದಂತಹ ತನಿಖೆಯ ವರದಿ ಅಂತ ಎಸ್ ಐ ಟಿ ರಚನೆ ಬಳಿಕ ಇಲ್ಲಿಯವರೆಗೂ ಏನೆಲ್ಲ ಆಗಿದೆ ಅನ್ನೋದ್ರ ಬಗ್ಗೆ ಮಧ್ಯಂತರ ವರದಿಯನ್ನ ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ. ಸೋಮವಾರ ಸದನದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ವರದಿಯನ್ನ ಮಂಡಿಸಲಿರುವ ಮಂಡಿಸ್ತಾರೆ ಅನ್ಸುತ್ತೆ. ಬೇಬಿ ಡೀಟೇಲ್ಸ್ ಅನ್ನ ಕೊಡಬಹುದು ಸೋಮವಾರ, ಇದ್ರ ಬಗ್ಗೆ ಮಾತನಾಡಬಹುದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ನೋಡಿ, ಒಂದು ಕಡೆ ಎಸ್ ಐ ಟಿ ತನಿಖೆ ನಡೀತಾ ಇದೆ. ಇಲ್ಲಿ ಒಂದು ವಿಚಾರ ಸ್ಪಷ್ಟವಾಗಬೇಕಿದೆ. ಯಾವ ವಿಚಾರ ಅಂತ ಹೇಳಿದ್ರೆ, ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ಅಧರ್ಮ ನಡೆದಿದ್ರೆ, ಮಹಿಳೆಯರಿಗೆ ಅಪಮಾನವಾಗಿದ್ರೆ, ಮಹಿಳೆಯರ ಕಗ್ಗೊಲೆ ಆಗಿದ್ರೆ ಅದರ ಬಗ್ಗೆ ತನಿಖೆ ಆಗಬೇಕಿತ್ತು. ಜೊತೆಗೆ ಅಥವಾ ಮಹಿಳೆಯರಿಗೆ ಅಪಮಾನ ಮಾಡಿದ್ದಾರೆ, ಮಹಿಳೆಯರ ಕಗ್ಗೊಲೆ ಆಗಿದೆ ಅನ್ನುವ ಆರೋಪವನ್ನು ಹೊರಿಸಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರೂ ಕೂಡ ಕ್ರಮ ಆಗಬೇಕು. ಆದರೆ ಒಂದು ಕಡೆ ಇಲ್ಲಿ ಅನ್ಯಾಯ ಆಗಿದ್ರೆ ಅದ್ರ ಬಗ್ಗೆಯೂ ಕೂಡ ತನಿಖೆಯಾಗಿ ತನಿಖೆಯಿಂದಲೇ ಗೊತ್ತಾಗಬೇಕಾಗುತ್ತೆ. ಇಲ್ಲ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು ಅದು ಕೂಡ ತನಿಖೆಯಿಂದಲೇ ಗೊತ್ತಾಗಬೇಕಾಗುತ್ತೆ. ಸೊ ಎಸ್ ಐ ಟಿ ತನಿಖೆ ಸದ್ಯಕ್ಕೆ ಮುಂದುವರಿಸಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಏಕಾಏಕಿಯಾಗಿ ಸ್ಟಾಪ್ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ಎಸ್ ಐ ಟಿ ಕಂಪ್ಲೀಟ್ ಆಗಿ ತನಿಖೆ ನಡೆಸಿ ಒಂದು ವರದಿಯನ್ನು ಕೊಟ್ಟರೆ ಸರಿ ಹೋಗುತ್ತೆ.